ತರೀಕೆರೆಯ ಸಜಾ ಆರೋಪಿಯ ಬಂಧನ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ದಿನಾಂಕ ಆರು ಹನ್ನೆರಡು ಹದಿನಾಲ್ಕರಂದು ಸಜಾ ಆರೋಪಿಯಾದ ಮಧು ಕೃಷ್ಣಪ್ಪ ಎಂಬ ಇಪ್ಪತ್ತೊಂಬತ್ತು ವರ್ಷದ ಹೊಸಮನೆ ಹನುಮಂತನಗರ ಭದ್ರಾವತಿ ಈತನ ವಿರುದ್ಧ ತರೀಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಕನ್ವಿಕ್ಷನ್ ವಾರೆಂಟ್ ಅಲ್ಲಿ ತರೀಕೆರೆ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ರಾಮಚಂದ್ರ ನಾಯಕ, ಪಿಎಸ್ಐ ಬಗಲಿ, ಸಿಬ್ಬಂದಿಗಳಾದ ರಿಯಾಜ್, ಗಿರೀಶ್, ಕಲ್ಲೇಶ್ ನಾಯ್ಕ್, ರಾಜೇಶ್ ಇವರುಗಳು ಭದ್ರಾವತಿಯಲ್ಲಿ ಈತನನ್ನ ವಶಕ್ಕೆ ಪಡಿಸಿಕೊಂಡು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದರು. ದಿನಾಂಕ ಹದಿನೈದು ಎರಡು ಎರಡ್ ಸಾವಿರದ ಹದಿನೈದರಂದು ರಮೇಶ್ ಯಡಿಯೂರು ಗಾಳಿಹಳ್ಳಿ ಕ್ರಾಸ್ ತರೀಕೆರೆ ಇವನು ಬೆಳಿಗ್ಗೆ ಹತ್ತು ಗಂಟೆಗೆ ತಮ್ಮ ಮನೆಯ ಲಾಕ್ ಅನ್ನು ಮಾಡಿ ತರೀಕೆರೆ ಪಟ್ಟಣಕ್ಕೆ ಕೆಲಸದ ನಿಮಿತ್ತ ಹೋಗಿ ವಾಪಸ್ ಸಂಜೆ ಐದು ಗಂಟೆ ಬಂದು ನೋಡಿದಾಗ ಯಾರು ಕಳ್ಳರು ಹಾಡಾಗಲೇ ಬಾಗಿಲನ್ನ ಮುರಿದು ಒಳಗೆ ನುಗ್ಗಿ ಮನೆಯಲ್ಲಿದ್ದ ಸುಮಾರು ಮೂವತ್ಮೂರು ಗ್ರಾಂ ಬಂಗಾರದ ಒಡವೆಗಳು ಹಾಗೂ ಹನ್ನೆರಡು ಕೆಜಿ ಬೆಳ್ಳಿಯನ್ನ ಕಳ್ಳತನ ಮಾಡಿಕೊಂಡು ಹೋಗಿದ್ರು ಎಂದು ತರೀಕೆರೆ ಪೊಲೀಸ್ ಠಾಣೆಗೆ ದೂರನ್ನ ದಾಖಲಿಸಿದ್ರು. ಆ ಸಮಯದಲ್ಲಿ ಇನ್ಸ್ಪೆಕ್ಟರ್ ದೇವರಾಜ್ ಹಾಗೂ ಸಿಬ್ಬಂದಿ ಪ್ರಕಾಶ್ ಶ್ರೀನಿವಾಸ್ ರವರು ಆರೋಪಿಯನ್ನ ಮಾಲು ಸಮೇತ ಪತ್ತೆ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದರು. ಈ ಹಿಂದೆ ಈತನ ಮೇಲೆ ಶಿವಮೊಗ್ಗ, ಭದ್ರಾವತಿ, ತರೀಕೆರೆ, ಹಾಸನ, ಬೇಲೂರು, ಬೆಂಗಳೂರು, ನೆಲಮಂಗಲ ಠಾಣೆಗಳಲ್ಲಿ ಸುಮಾರು ಹದಿನೆಂಟು ಪ್ರಕರಣಗಳು ದಾಖಲಾಗಿದ್ದವು. ಎರಡ್ ಸಾವಿರದ ಹದಿನೈದರಲ್ಲಿ ನೆಲಮಂಗಲ ಠಾಣಾ ವ್ಯಾಪ್ತಿಯಲ್ಲಿ ಕಳ್ಳತನ ಪ್ರಕರಣದಲ್ಲಿ ಪೊಲೀಸರು ಈತನನ್ನ ಬೆನ್ನತ್ತಿದಾಗ ಸಬ್ ಇನ್ಸ್ಪೆಕ್ಟರ್ ದಗ್ಜೀಸ್ ಈತನನ್ನ ಚಾಕುವಿನಿಂದ ಇರಿದು ಕೊಂದ ಪ್ರಕರಣದಲ್ಲಿ ಈತನು ಒಂಬತ್ತು ವರ್ಷ ಜೈಲನ್ನ ಅನುಭವಿಸಿದ್ದಾನೆ ಎಂದು ಪೊಲೀಸ್ ಮೂಲಗಳಿಂದ ತಿಳಿದು ಬಂದಿದೆ. Pradeep H, N K S T V four, Tarikere.